ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅತಿ ಶೀಘ್ರದಲ್ಲೇ ರೂಪುಗೊಳ್ಳಲಿರುವ ವಿಶೇಷ ಯೋಗವೊಂದರ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಫೆಬ್ರವರಿ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿ ಗುರು ಗ್ರಹದ ಅನುಗ್ರಹದಿಂದಾಗಿ ರೂಪುಗೊಳ್ಳಲಿರುವ ಈ ವಿಶೇಷ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿವೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ತೈದರ ಫೆಬ್ರವರಿಯ ತಿಂಗಳು ಗ್ರಹ ಗೋಚರಗಳ ದೃಷ್ಟಿಯಿಂದ ಹೆಚ್ಚು ಮಹತ್ವಪೂರ್ಣವಾಗಿರಲಿವೆ. ಫೆಬ್ರವರಿ ತಿಂಗಳಿನ ಪ್ರಾರಂಭದ ಸಪ್ತಾಹದಲ್ಲಿಯೇ ಕೆಲ ಗ್ರಹಗಳ ಯುತಿ ನೆರವೇರಲಿದ್ದು, ಇದರಿಂದಾಗಿ ಇಲ್ಲಿ ಶುಭ ಮತ್ತು ಅಶುಭ ಯೋಗಗಳು ಕೂಡ ರೂಪುಗೊಳ್ಳಲಿವೆ. ಅದರಂತೆ ಇಲ್ಲಿ ಫೆಬ್ರವರಿ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿ ದೇವಗುರು ಬೃಹಸ್ಪತಿಯೂ ಕೂಡ ವಿಶೇಷ ಸಂಯೋಗ ಹೊಂದುವುದರ ಮೂಲಕ ರಾಜಯೋಗವೊಂದನ್ನು ಸೃಷ್ಟಿಸಲಿದ್ದಾನೆ. ಸಾಮಾನ್ಯವಾಗಿ ಗುರುದೇವನು ಇಂತಹ ರಾಜಯೋಗಗಳನ್ನು ಪ್ರತ್ಯೇಕ ಮಾಸದಲ್ಲಿಯೂ ನಿರ್ಮಿಸುತ್ತಾನಾದರೂ ಇಲ್ಲಿ ಮಾಘ ಮಾಸದಲ್ಲಿ, ಅದರಲ್ಲೂ ನವಮಿ ಮತ್ತು ದಶಮಿಯ ತಿಥಿಯ ವೇಳೆಯಲ್ಲಿ ಗುರು ಗ್ರಹದ ರಾಜಯೋಗ ಸೃಷ್ಟಿಯಾಗುವುದು ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ವೇಳೆಯಲ್ಲಿ ರೂಪುಗೊಳ್ಳಲಿರುವ ರಾಜಯೋಗದಿಂದಾಗಿ ಪ್ರತ್ಯೇಕ ರಾಶಿಯ ಜಾತಕದವರು ಸಹ ಮಹೋನ್ನತ ಫಲಗಳನ್ನು ಹೊಂದಲು ಸಾಧ್ಯವಾಗುತ್ತದೆ ಎಂದು ತಿಳಿಸಲಾಗಿದೆ. ಇಲ್ಲಿ ಗುರುದೇವನು ಪ್ರಸ್ತುತ ಶುಕ್ರದೇವನ ರಾಶಿಯಾಗಿರುವ ವೃಷಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಗುರುದೇವನು ಹೇಗೆ ದೇವತೆಗಳ ಗುರುವೆಂದು ಕರೆಯಲಾಗುತ್ತದೆಯೋ ಹಾಗೆ ಶುಕ್ರದೇವನನ್ನು ದಾನವರ ಗುರುವೆಂದು ನಂಬಲಾಗಿದೆ. ಅಂದರೆ ಇಲ್ಲಿ ಈ ಎರಡು ಗ್ರಹಗಳು ಕೂಡ ಗುರುವಿನ ಮಾನ್ಯತೆಯನ್ನು ಹೊಂದಿರುವ ಗ್ರಹಗಳಾಗಿವೆ. ಹೀಗಾಗಿ ಇಲ್ಲಿ ವೃಷಭ ರಾಶಿಯಲ್ಲಿ ಗುರುದೇವನ ಉಪಸ್ಥಿತಿ ಇರುವ ವೇಳೆ ರೂಪುಗೊಳ್ಳುವ ರಾಜಯೋಗ ವಿಶೇಷ ಪ್ರಖರತೆಯಿಂದ ಕೂಡಿರುತ್ತದೆ. ಈ ವೇಳೆಯಲ್ಲಿ ಅನೇಕ ಶುಭಕರ ಸ್ಥಿತಿಯ ನಿರ್ಮಾಣಗೊಳ್ಳುತ್ತದೆ. ಇಲ್ಲಿ ಫೆಬ್ರವರಿ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿ ರೂಪುಗೊಳ್ಳಲಿರುವ ಈ ರಾಜಯೋಗವನ್ನು ಹೆಚ್ಚು ಲಾಭಕಾರಿ ಯೋಗವೆಂದು ಸಹ ನಂಬಲಾಗಿದೆ. ಇಲ್ಲಿ ವೃಷಭ ರಾಶಿಯಲ್ಲಿ ಗುರುದೇವನು ಉಪಸ್ಥಿತನಿರುವ ಸಂದರ್ಭದಲ್ಲಿ ಚಂದ್ರದೇವನ ಗೋಚರ ಉಂಟಾಗಲಿದೆ. ಅಂದರೆ ಇಲ್ಲಿ ಫೆಬ್ರವರಿ ತಿಂಗಳಿನ ಆರು ಮತ್ತು ಏಳನೇ ತಾರೀಕಿನ ದಿನದಂದು ವೃಷಭ ರಾಶಿಗೆ ಚಂದ್ರದೇವನ ಆಗಮನವಾಗಲಿದೆ. ಇದರಿಂದಾಗಿ ಇಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ನವಮಿ ಮತ್ತು ದಶಮಿಯ ತಿಥಿಯ ಸಮಯದಲ್ಲಿಯೇ ಚಂದ್ರ ಗುರುವಿನ ಯುತಿಯಿಂದಾಗಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳಲಿದೆ. ಗಜಕೇಸರಿ ರಾಜಯೋಗದ ಸಂದರ್ಭದಲ್ಲಿ ಗುರುದೇವನು ಹೆಚ್ಚು ಪ್ರಖರತೆಯಿಂದ ಕೂಡಿರುತ್ತಾನೆ. ಹಾಗೆ ಇಲ್ಲಿ ಚಂದ್ರದೇವನು ಸಹ ಹೆಚ್ಚು ಪ್ರಬಲಗೊಳ್ಳುತ್ತಾನೆ. ಪರಿಣಾಮ ಸ್ವರೂಪ ಇಲ್ಲಿ ಸಮಯ ಅತ್ಯಂತ ಶುಭಕರ ಸ್ಥಿತಿಯನ್ನು ಹೊಂದಿರುತ್ತದೆ. ವಿಶೇಷವಾಗಿ ಗುರುಗ್ರಹವು ಸದಾ ಶುಭ ಮತ್ತು ಆಶಾವಾದವನ್ನ ಪ್ರದರ್ಶಿಸುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಿರಬೇಕಾದರೆ ಇಲ್ಲಿ ರೂಪುಗೊಳ್ಳಿರುವ ಗಜಕೇಸರಿ ರಾಜಯೋಗದಿಂದಾಗಿ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳು ವಿಕಸಿತಗೊಳ್ಳುತ್ತವೆ.
ಅಲ್ಲದೆ ಗುರುವಿನ ಅನುಗ್ರಹ ಮಾತ್ರದಿಂದಲೇ ಜೀವನದಲ್ಲಿ ಎಲ್ಲ ರೀತಿಯ ಸುಖ ಸಾಧನಗಳ ಪ್ರಾಪ್ತಿ ಉಂಟಾಗುತ್ತದೆ ಅಂತ ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಫೆಬ್ರವರಿ ತಿಂಗಳಿನ ಪ್ರಥಮ ಸಪ್ತಾಹದ ವಿಶೇಷ ತಿಥಿಯಲ್ಲಿ ರೂಪುಗೊಳ್ಳಲಿರುವ ಗಜಕೇಸರಿ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಫೆಬ್ರವರಿ ತಿಂಗಳಿನ ಆರು ಮತ್ತು ಏಳನೇ ತಾರೀಕಿನ ದಿನದ ಮಾಘ ಮಾಸದ ನವಮಿ ಮತ್ತು ದಶಮಿಯ ತಿಥಿಯ ವೇಳೆಯಲ್ಲಿ ರೂಪುಗೊಳ್ಳಲಿರುವ ಗಜಕೇಸರಿ ರಾಜಯೋಗವು ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವವನ್ನು ಸಕ್ರಿಯಗೊಳಿಸಲಿದೆ. ಇದರಿಂದಾಗಿ ಇಲ್ಲಿ ಮೊಟ್ಟ ಮೊದಲಿಗೆ ಮಿಥುನ ರಾಶಿಯ ಜಾತಕದವರ ಆತ್ಮವಿಶ್ವಾಸದಲ್ಲಿ ವೃದ್ಧಿ ಉಂಟಾಗಲಿದೆ. ಇಲ್ಲಿ ಪ್ರತ್ಯೇಕ ಜಾತಕದವರು ಹೆಚ್ಚು ಧೈರ್ಯದಿಂದಲೂ ಮತ್ತು ಸದೃಢ ಆತ್ಮವಿಶ್ವಾಸದಿಂದ ಮುನ್ನಡೆಯುವ ಮೂಲಕ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿಯನ್ನು ಹೊಂದಲಿದ್ದಾರೆ. ಈ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಹಿಂದಿನ ಬಹುತೇಕ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಮುಂದಾಗಲಿದ್ದಾರೆ. ಇಲ್ಲಿ ಚಂದ್ರ ಗುರುವಿನ ಅನುಗ್ರಹದಿಂದಾಗಿ ನಿಮ್ಮ ವಾಣಿಯಲ್ಲಿ ಪ್ರಖರತೆ ಇರಲಿದೆ. ಇಲ್ಲಿ ರೂಪುಗೊಳ್ಳುವ ಗಜಕೇಸರಿ ಯೋಗದ ಕಾರಣ ಮಿಥುನ ರಾಶಿಯ ಜಾತಕದವರ ಬಹುತೇಕ ಆರ್ಥಿಕ ಸಂಕಷ್ಟಗಳು ದೂರಗೊಳ್ಳುವುದರ ಜೊತೆಗೆ ಆರ್ಥಿಕ ಸದೃಢತೆಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮಗೆ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹ ಲಭಿಸುವುದರ ಕಾರಣ ವಿಶೇಷವಾಗಿ ಇಲ್ಲಿ ಯಾರು ಬ್ಯಾಂಕಿಂಗ್ ಸೆಕ್ಟರ್, ಅಕೌಂಟೆನ್ಸಿ ಅಥವಾ ಆರ್ಥಿಕ ವಿಷಯಗಳಿಗೆ ಸಂಬಂಧಿತ ಕ್ಷೇತ್ರದಲ್ಲಿ ತೊಡಗಿಕೊಂಡಿರುವರೋ ಅವರ ಭಾಗ್ಯದಲ್ಲಿ ಮತ್ತಷ್ಟು ವೃದ್ಧಿ ಕಂಡು ಬರಲಿದೆ. ಈ ವಿಶೇಷ ಅವಧಿಯಲ್ಲಿ ಖಂಡಿತ ವ್ಯಾಪಾರಿ ಜಾತಕದವರು ಸಹ ಮಹೋನ್ನತ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ. ಇಲ್ಲಿ ಚಂದ್ರ ಗುರುವಿನ ವಿಶೇಷ ಅನುಗ್ರಹ ನಿಮ್ಮಲ್ಲಿ ವಿಶೇಷ ಪ್ರಖರತೆಯನ್ನು ವೃದ್ಧಿಸಲಿದೆ. ಹೀಗಾಗಿ ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಮಿಥುನ ರಾಶಿಯ ಜಾತಕದವರು ಹೆಚ್ಚು ಪ್ರಬಲರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ಬಹುತೇಕ ವ್ಯಾಪಾರಿ ಜಾತಕದವರು ಆರ್ಥಿಕ ಲಾಭವನ್ನು ಹೊಂದಲಿದ್ದು ನಷ್ಟದ ಸ್ಥಿತಿಯಿಂದ ಹೊರಬರಲು ಸಾಧ್ಯವಾಗಲಿದೆ. ಈ ಸಮಯಾವಧಿಯು ಅತ್ಯಂತ ಶುಭಕರ ಫಲಗಳಿಂದ ಕೂಡಿರಲಿದ್ದು ಇಲ್ಲಿ ವ್ಯಾಪಾರಿ ಜಾತಕದವರು ಹೊಸ ಪರಿಯೋಜನೆಗಳತ್ತಲೂ ಗಮನಹರಿಸಬಹುದಾಗಿದೆ. ಇಲ್ಲಿ ಹೂಡಿಕೆಗೂ ಸಮಯ ವಿಶೇಷವಾಗಿರಲಿದ್ದು ಈ ದಿನಗಳಂದು ಇಡುವ ಹೆಜ್ಜೆಗಳು ಭವಿಷ್ಯದಲ್ಲಿ ನಿಮಗೆ ವಿಶೇಷ ಲಾಭವನ್ನು ಸಹ ಕರುಣಿಸಲಿವೆ. ಇಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನ ಗತಿವಿಧಿಗಳಲ್ಲಿ ವೇಗ ಕಂಡುಬರಲಿದ್ದು ನಿಮ್ಮ ವಿಶೇಷ ಪ್ರಭಾವ ವ್ಯಾಪಾರ ಜಗತ್ತಿನ ಮೇಲೆ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ದೊಡ್ಡ ಯೋಜನೆಯೊಂದಕ್ಕೂ ಅಂಕಿತ ಹಾಕಬಹುದಾಗಿದ್ದು ದೊಡ್ಡ ದೊಡ್ಡ ಸಂಸ್ಥೆಗಳೊಂದಿಗೆ ನಿಕಟ ಸಂಪರ್ಕವೂ ಕೂಡ ಏರ್ಪಡಬಹುದಾಗಿದೆ. ಹೀಗಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ವ್ಯಾಪಾರಿ ಜಾತಕದವರು ಈ ವಿಶೇಷ ಅವಧಿಯಲ್ಲಿ ಖಂಡಿತ ಉನ್ನತಿಯ ಫಲಗಳನ್ನು ಹೊಂದಿರಲಿದ್ದು ಇಲ್ಲಿ ಏನೇ ಹೂಡಿಕೆ ಅಥವಾ ಪರಿವರ್ತನೆ ಮಾಡ ಬಯಸಿದ್ದರೂ ನಿರ್ಭಯವಾಗಿ ಮುಂದುವರೆಯಬಹುದಾಗಿದೆ. ಈ ಎಲ್ಲದರ ಜತೆಗೆ ಗಜಕೇಸರಿ ಯೋಗದ ಪ್ರಭಾವಗಳು ನೌಕರಸ್ಥ ಜಾತಕದವರ ಮೇಲೂ ವಿಶೇಷ ಶುಭ ಪ್ರಭಾವಗಳನ್ನು ಕರುಣಿಸಲಿವೆ. ಈಗಿರುವ ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರದತ್ತ ತೆರಳುವ ಪ್ರಯತ್ನಕ್ಕೂ ಸಫಲತೆ ದೊರೆಯಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ಇಚ್ಛಿತ ಸ್ಥಳಗಳಿಗೆ ಸ್ಥಾನ ಪರಿವರ್ತನೆ ಹೊಂದುವ ಇಚ್ಛೆಯ ಪೂರ್ತಿಯೂ ಕೂಡ ಸಾಧ್ಯವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೊಸದೇನಾದರೂ ಅರಿತುಕೊಳ್ಳುವುದ ಅಥವಾ ಹೊಸ ವಿಷಯವನ್ನ ಕಲಿತುಕೊಳ್ಳುವ ಅವಕಾಶವೂ ಕೂಡ ಲಭಿಸಲಿದೆ. ಇದು ಖಂಡಿತ ಭವಿಷ್ಯದಲ್ಲಿ ನಿಮ್ಮ ವೃತ್ತಿ ಜೀವನದ ಉನ್ನತಿಗೂ ಕಾರಣವಾಗಬಹುದಾಗಿದೆ. ಇಲ್ಲಿ ನಿಮ್ಮ ಸಹಕರ್ಮಿಗಳ ವಿಶೇಷ ಸಹಕಾರವೂ ಕೂಡ ನಿಮಗೆ ಲಭಿಸಲಿದೆ. ಹೀಗಾಗಿ ಇಲ್ಲಿ ನೀವು ಯಾವುದೇ ಯೋಜನೆಯಲ್ಲಿ ತೊಡಗಿಕೊಂಡಿದ್ದರೂ ಆ ಯೋಜನೆಗಳನ್ನು ಉತ್ತಮ ರೀತಿಯಲ್ಲಿ ಪೂರೈಸಲು ಜೊತೆಗೆ ಸಕಾಲದಲ್ಲಿ ಸಂಪನ್ನಗೊಳಿಸಲು ಕೂಡ ಸಾಧ್ಯವಾಗಲಿದೆ. ಇಲ್ಲಿ ಟಿವಿ ಲೈನ್, ಸಿನಿಮಾ ಲೈನ್, ಮಾಡೆಲಿಂಗ್ನ ಕ್ಷೇತ್ರದಲ್ಲಿಯೂ ಮಹೋನ್ನತ ಅವಕಾಶಗಳು ಲಭಿಸಲಿವೆ.
ಈಗಾಗಲೇ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಮಿಥುನ ರಾಶಿಯ ಜಾತಕದವರಿಗೆ ಹೊಸ ವರ್ಷದ ಪ್ರಾರಂಭದಲ್ಲಿಯೇ ನಿರೀಕ್ಷೆಯೂ ಮಾಡದ ರೀತಿಯ ಫಲಗಳ ಪ್ರಾಪ್ತಿ ಉಂಟಾಗಲಿವೆ. ಇದರ ಜೊತೆಗೆ ಈ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಕಲಾತ್ಮಕ ಕ್ಷಮತೆಯು ವೃದ್ಧಿಯಾಗಲಿದ್ದು, ಇಲ್ಲಿ ಬಹುತೇಕರು ಕಲೆಯಿಂದಾಗಿಯೂ ಹಣ ಮತ್ತು ಹೆಸರು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿಯವರೆಗೂ ಯಾರು ಅವಕಾಶ ವಂಚಿತರಾಗಿದ್ದರೋ ಅಥವಾ ತಮ್ಮ ಕಲೆಯ ಪ್ರದರ್ಶನಕ್ಕೆ ಸೂಕ್ತ ವೇದಿಕೆ ಲಭಿಸುತ್ತಿರಲಿಲ್ಲವೋ ಅವರ ಪಾಲಿಗೂ ಇಲ್ಲಿ ಅವಕಾಶಗಳ ಸುರಿಮಳೆ ಉಂಟಾಗಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿಯೂ ಸುಖದ ರೀತಿಯ ಫಲಗಳ ಸುರಿಮಳೆ ಉಂಟಾಗಲಿದೆ. ವೈವಾಹಿಕ ಜೀವನದಲ್ಲಿಯೂ ಮಧುರತೆ ಕಂಡುಬರಲಿದೆ. ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸೌಕರ್ಯಗಳಿಂದ ಪರಿಪೂರ್ಣರಾಗಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಪ್ರತ್ಯೇಕ ಜಾತಕದವರು ಅಪಾರ ಧನ ಸಂಪತ್ತು ಹೊಂದುವ ಅವಕಾಶಗಳು ಪಡೆದುಕೊಳ್ಳಲಿದ್ದಾರೆ. ಜತೆಗೆ ಇಲ್ಲಿ ನಿಮ್ಮ ಸುಖ ಸೌಭಾಗ್ಯದಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಇಲ್ಲಿ ಮಾಘ ಮಾಸದ ಶುಭ ತಿಥಿಯ ವೇಳೆ ರೂಪುಗೊಳ್ಳಿರುವ ಗಜಕೇಸರಿ ರಾಜಯೋಗದಿಂದ ವ್ಯಕ್ತಿಯು ಧನಧಾನ್ಯದಿಂದ ಸಂಪನ್ನಗೊಳ್ಳುವುದಲ್ಲದೆ ಆರ್ಥಿಕವಾಗಿ ಸಮೃದ್ಧಿಯನ್ನು ಹೊಂದುತ್ತಾನೆ. ಇಲ್ಲಿ ಉನ್ನತಿಗಾಗಿ ಯಾವ ರೀತಿಯ ಪರಿಶ್ರಮ ಹೊಂದಬೇಕು ಅನ್ನೋದರ ಸ್ಪಷ್ಟತೆ ನಿಮ್ಮಲ್ಲಿ ವಿಕಸಿತಗೊಳ್ಳಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಪ್ರದರ್ಶನದಲ್ಲಿಯೂ ಖಂಡಿತ ಸಾಕಷ್ಟು ಸುಧಾರಣೆ ಉಂಟಾಗಲಿದ್ದು, ಇದು ಅನೇಕರ ಗಮನವನ್ನು ಸೆಳೆಯುವಲ್ಲಿಯೂ ಯಶಸ್ವಿಯಾಗಲಿದೆ. ಈ ಎಲ್ಲದರ ಜತೆಗೆ ಇಲ್ಲಿ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ ಕೂಡ ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಲಿದೆ. ಜತೆಗೆ ಇಲ್ಲಿ ಆರ್ಥಿಕ ವಿಷಯಗಳಿಗೆ ಸಂಬಂಧಿತ ಬಹುತೇಕ ಕಾರ್ಯಗಳು ಕೂಡ ನಿಮಗೆ ವಿಶೇಷ ಪ್ರಗತಿಯನ್ನ ಕರುಣಿಸಲಿವೆ. ಹೀಗಾಗಿ ಇಲ್ಲಿ ತಪ್ಪದೇ ಈ ವಿಶೇಷ ಸಮಯದ ಸದುಪಯೋಗವನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಗುರು ಮತ್ತು ಚಂದ್ರದೇವನ ವಿಶೇಷ ಸಂಯೋಗದಿಂದ ರೂಪುಗೊಳ್ಳಲಿರುವ ಗಜಕೇಸರಿ ರಾಜಯೋಗವು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದ್ದು, ಇಲ್ಲಿ ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಂದರ್ಭದಲ್ಲಿ ನೀವು ಬೆಳಗ್ಗೆ ಎದ್ದು ಬಾಳೆಯ ಗಿಡಕ್ಕೆ ಜಲವನ್ನು ಸಮರ್ಪಿಸುವುದು, ಬಾಳೆಯ ಹಣ್ಣುಗಳನ್ನು ದಾನವಾಗಿ ನೀಡುವುದು, ಜೊತೆಗೆ ಹಣೆಯ ಮೇಲೆ ಕೇಸರಿನ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ಹೆಚ್ಚು ಸಮೃದ್ಧಿಯನ್ನು ಹೊತ್ತು ಬರಲಿವೆ. ವೀಕ್ಷಕರೇ, ಫೆಬ್ರುವರಿ ತಿಂಗಳಿನ ಪ್ರಥಮ ಸಪ್ತಾಹದ ವಿಶೇಷ ಸಂದರ್ಭದಲ್ಲಿ ರೂಪುಗೊಳ್ಳಲಿರುವ ಗಜಕೇಸರಿ ರಾಜಯೋಗದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.